ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಲಿಂಗಸೂರು ಠಾಣಾ ವ್ಯಾಪ್ತಿಯ ಚಿತ್ತಾಪುರ ಗ್ರಾಮದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಲಿಂಗಸೂರು ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಪುಂಡರೀಕ ಎಂ ಪಟಾತರ ನೇತೃತ್ವದಲ್ಲಿ ಬೀಟ್ ಸಿಬ್ಬಂದಿ ಚಂದ್ರಶೇಖರ ವೆಂಕಟೇಶ ಇವರ ಸಹಯೋಗದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವರದಿ ಕಾಮಣ್ಣ ಚಲವಾದಿ, ನ್ಯೂಸ್ 26 ಕನ್ನಡ, ಲಿಂಗಸೂರು.
ವೇದಿಕೆ ಮೇಲೆ ಆಸೀನರಾದ ಗಣ್ಯಮಾನ್ಯರೇ ಹಾಗೂ ಚಿತ್ತಾಪುರ ಗ್ರಾಮದ ಗುರು ಹಿರಿಯರೇ, ಸೋದರರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ಎಲ್ಲ ನಮ್ಮ ಗ್ರಾಮದವರನ್ನು ಕರೆಸಿ ನಮ್ಮ CPI ಸಾಹೇಬರು ಕಾನೂನು ಚೌಕಟ್ಟಿನಲ್ಲಿ ನಮ್ಮ ಗಣಪತಿ ವಿಸರ್ಜನೆ ಮಾಡೋದು ಹಾಗೂ ಗಣಪತಿಯನ್ನು ಕುಂದಿರಿಸೋದು ವಿಚಾರವಾಗಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅವರು ಆ ವಿಚಾರವನ್ನು ಮಂಡನೆ ಕಾನೂನು ಪ್ರಕಾರ ಮಂಡನೆ ಮಾಡಕ್ ಹೋಗ್ತಾ ಇದ್ದಾರೆ.
ಉಪಾಧ್ಯಕ್ಷ ಇರ್ತಮ್ಮ ಬಾರಪ್ಪ.
ಅದೇ ರೀತಿ ಗಣಪತಿ ಹಬ್ಬ ಅಂದ್ರೆ ಬಾಲಗಂಗಾಧರ್ ತಿಲಕ್ ಅವರು ಯುವಕರನ್ನು ಒಂದು ಮಾಡೋಕ್ಕೋಸ್ಕರ ಗಣಪತಿ ಹಬ್ಬನ ಪ್ರಾರಂಭ ಮಾಡಿದ್ರು. ಯುವ ಶಕ್ತಿಯನ್ನು ಬೆಳೀಲಿ ಆ ಲೆಕ್ಕದ ಮೇಲೆ ಗಣಪತಿ ಹಬ್ಬನ ಪ್ರಾರಂಭ ಮಾಡಿದ್ರು.
ನಾನು ವಿವರಣೆ ಕೊಡ್ತೀನಿ ಆಮೇಲೆ ಮಾತಾಡ್ತೀನಿ.
ಆ ಯುವಕರನ್ನ ಒಂದು ಮಾಡೋಕ್ಕೋಸ್ಕರ ಗಣಪತಿ ಹಬ್ಬನ ಪ್ರಾರಂಭ ಮಾಡಿದ್ರು. ಆ ಗಣಪತಿ ಹಬ್ಬದಿಂದ ಎಲ್ಲರೂ ಯುವಕರು, ಹಿಂದೂ ಯುವಕರು ಎಲ್ಲರೂ ಒಂದಾಗಿ,
ಹಿಂದೂ ಅಲ್ಲ, ಭಾರತೀಯರು.
ಭಾರತೀಯರೆಲ್ಲರೂ ಒಂದಾಗಿ ಹೋರಾಡಬೇಕನ್ನೋ ಉದ್ದೇಶದಿಂದ ಈ ಗಣಪತಿ ಎನ್ನುವ ಮೂರ್ತಿಯನ್ನು ಮಾಡಿ ಗಣಪತಿ ಹಬ್ಬವನ್ನು ಪ್ರಾರಂಭ ಮಾಡಿದರು. ಅದರಿಂದ ಈಗ ನಮಗೆ DJ permission ಕೊಟ್ಟರೆ ಪುಣ್ಯ ಬರ್ತಿದ್ವಿ. ನಮ್ಗೆ DJ permission ಕೊಟ್ಟರೆ ಪುಣ್ಯ ಬರ್ತಿತ್ತು. ಆದ್ರ ಕಾನೂನು ಪ್ರಕಾರ DJ ಹಚ್ಚುವಂಗಿಲ್ಲ ಅಂತಂದಿದ್ದಾರೆ. ಇಲ್ಲ ಅಂತಂದಿದ್ದಾರೆ. ಪ್ರಕಾರ
ಮಾತಾಡ ಮಾತಾಡ
ಗುರು ಹಿರಿಯರು ಯಾವ ರೀತಿ ಹೇಳ್ತಾರೆ ಆ ರೀತಿ ಕೇಳ್ಕೊಂಡು ಶಾಂತ ರೀತಿಯಿಂದ ಗಣಪತಿಯನ್ನು ಕಳ್ಸೋಮಂತೇಳಿ ಇಷ್ಟ ಹೇಳಿ ನನ್ನ ಎರಡು ಭಾಷಣ ಮುಗಿಸ್ತೀನಿ.
ಯಾರಾದ್ರೂ ಯುವಕರು ಯಾರಾದ್ರೂ ಮಾತಾಡ್ತಾರೆ?
ಮಾತಾಡ.
ಆಯ್ತು, ಯಾರು ಮಾತಾಡ್ತಾರೆ ಈಗ ಹೇಳ್ರಪ್ಪ.
ಅಲ್ಲಿ ಪ್ರಕಾಶ್ ಮಾತಾಡ್ದ ನೋಡು.
ಇದನ್ ಮಾಡಿದಂಗ ಆಗ್ಬಾರ್ದು, ಬೀಗರ್ನ್ ಕರ್ದಂಗ ಆಗ್ಬಾರ್ದು.
ಬಾಲಯ್ಯ ಮಾತಾಡ.
ಪ್ರತಿ ಹಂತದಲ್ಲಿ ಅವು ಬೇಟೆ ಆಡೋದು, ಗಿಡಗಳಲ್ಲಿ ಹತ್ತುದು, ಗವಿಯಲ್ಲಿ ವಾಸ ಮಾಡೋದು, ರಾತ್ರಿ ಹೊತ್ತದಾಗ ಐತಲ್ಲ ಫುಲ್ ಕತ್ತಲಿಗೆ ಹೆದರುದು ಎಲ್ಲ ಮಾಡ್ತಿರ್ತಾನ. ನಂತರದಾಗ ಈ ಕಾಡದಲ್ಲಿ ಒಂದಕ್ಕೊಂದು ಮರ ತಿಕ್ಕಿ ಘರ್ಷಣೆ ಆಗಿ ಬೆಂಕಿ ಉತ್ಪತ್ತಿಯಾಗಿ ಆಮೇಲೆ ಅದು ಕೆಳಗೆ ಬಿದ್ದಾಗ ಅದರಿಂದ ಪ್ರಾಣಿಗಳು ಸತ್ತು, ಅದ್ರದ್ದು ಆ ವಿಚಾರವಾಗಿ ಏನೇನೋ ಆಗಿ ಆಹಾರ ಚೆನ್ನಾಗಿರ್ತದೆ ಅಂತ ಹೇಳಿ ಬೆಂಕಿಯನ್ನು ಕಂಡು ಹಿಡ್ಕೋತಾನ, ಕಲ್ಲಿ ಹೋಗೋದು. ಆಮೇಲೆ ಚಕ್ರಗಳನ್ನು ಕಂಡು ಹಿಡಿತಾನೆ. ನಮ್ಮ ಮಾನವ ಜೀವನದಾಗ ಮೂಲ ನಾವು ಬೆಳವಣಿಗೆ ಹೊಂದಬೇಕಾದ್ರೆ ಏನಂತ ಅನ್ನೋದು ಮೂಲ ಚಕ್ರ. ಈಗ ಏನ್ ನಾವು ಬಂಡಿಗೆ ಹಾಕ್ತಾವಲ್ಲ ಆ ಚಕ್ರ, ಯಾವಾಗ ಚಕ್ರ ಕಂಡು ಹಿಡ್ದಾನಂದ ಹಿಡಿತಾನಲ್ಲ ಅವಾಗ ಆಧುನಿಕತೆ ಸ್ಟಾರ್ಟ್ ಆಗಿಬಿಡ್ತತೆ. ಆ ಚಕ್ರದಿಂದ ಕುಂಬಾರಿಕೆ ಆಗ್ತತೆ, ಚಕಡಿಗಳು ನಿರ್ಮಾಣ ಆಗ್ತಾವ, ಎಲ್ಲಾ ಗಾಡಿಗಳು ನಿರ್ಮಾಣ ಆಗ್ತಾವ. ಹಿಂಗ್ ಬರ್ತಾ ಬರ್ತಾ ಏನಾಗ್ತತೆ, ಈ ಸಂದರ್ಭದಾಗಿದ್ದಾಗ ಸುಮಾರು 10,000 ವರ್ಷಗಳ ಹಿಂದೆ ಶಿವ ಅನ್ನುವಂತ ವ್ಯಕ್ತಿ ಭೂಮಿ ಮೇಲೆ ಇದ್ದಂತ ಅನ್ನೋದು ಬರ್ತದ. ಶಿವ ಅಂತ 10,000 ವರ್ಷಗಳ ಹಿಂದೆ, ಸುಮಾರು ಇದು ಕ್ರಿಸ್ತ ಪೂರ್ವ. ನಂತರದಾಗ ಹರಪ್ಪ ಮೊಹೆಂಜೊದಾರೋ ಅಂತ ವರ್ಲ್ಡ್ದಾಗ ಐತಲ್ಲ. ನಾಗರಿಕತೆ ಅಂದ್ರೆ ಏನಪ್ಪಾ, ನಾವು ಈ ನಾಗರಿಕತೆ ಅನ್ನೋದು ಈ ಮನಿಯೊಳಗೆ ವಾಸ ಮಾಡ್ತಾ ಇದ್ದೀವಿ. ನೆಲ ತೆಗೆದು ಅದ್ರೊಳಗೆ ಹಡ್ಡಿ ನೀರು ತೆಗಿತಾ ಇದ್ದೀವಿ. ಆ ಬೆಳವಣಿಗೆ ಹಂತದಲ್ಲಿ ಹರಪ್ಪ ಮೊಹೆಂಜೊದಾರೋ ಅಂತ ಹೇಳಿ ಫಸ್ಟ್ ನಗರಗಳು ಸಿಗ್ತಾವ ನಮ್ಮ ಹರಪ್ಪ, ಮೊಹೆಂಜೊದಾರೋ, ಲೋಥಾಲ ನಮ್ಮ ಭಾರತ ದೇಶದಾಗ. ವರ್ಲ್ಡ್ದಾಗ ಏನಾಗಿ ಸಿಕ್ಕಿರ್ತತಿ, ಎಷ್ಟೋ ಮೆಸೊಪೊಟೇಮಿಯಾ ಅಂತ ಅಮೇರಿಕಾದಾಗ ಒಂದ್ ಕಡೆ ಸಿಕ್ಕಿರ್ತತಿ, ಈಜಿಪ್ಟ್ ನಾಗರಿಕತೆ ಅಂತ ಒಂದ್ ಸಿಕ್ಕಿರ್ತದ. ನಾಗರಿಕತೆ ಅಂದ್ರೆ ಏನ್ರಿ, ನಾವೀಗೆಲ್ಲ ನೀಟಾಗಿ ನಾವು ವಾಸ ಮಾಡ್ತಾ ಇದ್ದೀವಿ, ಸರಿಯಾದ ಉತ್ತಿ ಬಿತ್ತೀವಿ, ಜೋಳ ಬಿತ್ತಿ ಮತ್ತು ಭತ್ತ ಬಿತ್ತಿ ತೆಗೆದನ ನಾಗರಿಕತೆ. ಈ ನಾಗರಿಕತೆ ಇಲ್ಲದ ಕಾಲದಾಗ ಐತಲ್ಲ, ಭಾರತದಾಗ ನಾಗರಿಕತೆ ಇಲ್ಲ ಅಂತಿದ್ರು. ಆದ್ರೆ ಹರಪ್ಪ ಮೊಹೆಂಜೊದಾರೋ ನಗರ ಸಿಕ್ಕಾಗ ಅಲ್ಲಿ ಹಡ್ಬೇಕಾದ್ರೆ ಈಗಿನ ಪಾಕಿಸ್ತಾನದಾಗ ಮತ್ತು ಲುತಾಲ್ ಅನ್ನೋದು ಇಲ್ಲಿ ರಾಜಸ್ಥಾನದಾಗ, ಹರಿಯಾಣದಾಗ ಕಾಲಿ ಬೆಂಗಾಲ್ ಅಂತ ಬಂಗಾಲ್ ಅಂತ ಅನ್ನೋದು, ಇವೆಲ್ಲ ಸಿಕ್ಕಾಗ ಏನಾಗ್ತದಂದ್ರ ಭಾರತ ದೇಶದಾಗ ಬರೇ ಒಂದು ಗುಜರಾತಲ್ಲಿ ಗೋಧಿ ಹೊಟ್ಟು ಸಿಕ್ಕತ್ತೆ. ಇದರ ಹಿನ್ನೆಲೆ ಇಲ್ಲಿಗೆ ಬಂದದ್ದು ಅಲ್ಲಿಂದ ಅಪ್ ಟು ಇಲ್ಲಿವರೆಗೆ 2025ರವರೆಗೆ ಅದೇ ಪ್ರಕಾರವಾಗಿ ಎಲ್ಲ ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಸಾರ್ವಜನಿಕ ಗಣಪತಿಯನ್ನು ಇಟ್ಕೊಂತ ಬರ್ತಾ ಇದ್ದಾರೆ. ಈ ಸಂದರ್ಭ ಬಂದಾಗ ನಮ್ಮ ಭಾರತದ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟು ಮುಂದುವರೆದಂದ್ರ 1969ರಲ್ಲಿ ಒಬ್ಬಗೆ ನೋಬೆಲ್ ಪ್ರೈಸ್ ಸಿಗ್ತದ. ಮೋಸ್ಟ್ಲಿ ಆ ವಿಜ್ಞಾನಿ ಅಮೇರಿಕಾದವ ಇದ್ದಿರ್ಬೇಕು, ಬರ್ನಾಲ್ಡ್ ಕ್ರಿಸ್ಟಿಯಾನೋ ಅಂತ ಒಬ್ಬ ವಿಜ್ಞಾನಿ 69ರಲ್ಲಿ. ಅವ್ನಿಗೆ ಯಾಕೆ ಸಿಗ್ತದಂದ್ರೆ ನೋಬೆಲ್ ಪ್ರೈಸ್, ಒಂದು ಹೃದಯವನ್ನು ತೆಗೆದು ಇನ್ನೊಂದು ಹೃದಯ ಹಾಕೋದು, ಇವನ್ ಹೃದಯ ತೆಗೆದು ನನಗೆ ಹಾಕೋದು, ನನ್ನ ಹೃದಯ ತೆಗೆದು ಬದಲಿ ಹೃದಯ ಜೋಡಣೆ ಅಂತಾರ ಅದಕ್ಕೆ. ಬದಲಿ ಹೃದಯ ಜೋಡಣೆ ಅನ್ನುವಂಥದ್ದು ಏನಂದ್ರ, ಒಬ್ಬ ಹಾರ್ಟ್ ಆಗ್ಬೇಕಾದ್ರೆ ಮನುಷ್ಯಾಗ ಒಂದು ಸೆಕೆಂಡ್ ಐತಲ್ಲ, ತನ್ನ ಕಾರ್ಯವನ್ನ ಒಂದು ನಿಮಿಷಕ್ಕೆ 72 ಸಾರಿ ಪಡ್ಕೋತದ ತನ್ನ ಒಂದು ಇದ್ರಲ್ಲಿ. ಆ ಕಾರ್ಯವನ್ನ ಅದು ಬಂದ್ ಮಾಡ್ತಂದ್ರ ಏನಾಗ್ತದಂದ್ರ ಮನುಷ್ಯ ಐತಲ್ಲ ಸತ್ತು ಹೋಗ್ತಾನ. ಅಂತದನ್ನ ಏನ್ ಮಾಡ್ತಾರ ಅವರು, ಈ ಹೃದಯವನ್ನು ತೆಗೆದು ಮತ್ತೊಂದು ಹೃದಯ ಹಾಕುವಂತ ವಿಜ್ಞಾನಿ ಅವನ್ನ ಸನ್ಮಾನ ಮಾಡಕ್ ನಮ್ಮ ದೆಹಲಿ ಅಂತ ಊರಲ್ಲಿ ಕರ್ಸಿರ್ತಾರ. ಅವಾಗ ಕರೆಸಿದಾಗ ಅವ್ರಂತಾರ ನಮ್ಗೆ ಏನಂತ, ಅವನ್ನ ಎಲ್ಲರೂ ಸನ್ಮಾನ ಮಾಡ್ತಾರ, ಎಲ್ಲ ವಿಜ್ಞಾನಿಗಳು ಸನ್ಮಾನ ಮಾಡ್ತಾರ. ಸನ್ಮಾನ ಮಾಡಿದಾಗ ಅವ್ರಿಗೆ ಭಾಷಣಕ್ಕೆ ಹೆಂಗ ನನಗೆ ಭಾಷಣ ಮಾಡಕ್ ಅವಕಾಶ ಕೊಟ್ಟರಲ್ಲ, ಹಂಗೆ ಭಾಷಣ ಮಾಡಕ್ ಅವಕಾಶ ಕೊಟ್ಟಾಗ ಅವ್ರಂತಾರ, ನಿಮ್ಮ ಭಾರತ ಹೆಂಗಿತ್ತಂದ್ರ ಬಹಳ ದಿವಸದ ಹಿಂದೆ ಇಷ್ಟೆಷ್ಟೋ ವಿಜ್ಞಾನ ಪುಷ್ಪಕ ವಿಮಾನ ಅನ್ನುವಂತ ವಿಮಾನವನ್ನು ಕಂಡು ಹಿಡಿದಿದ್ರು, ಎಷ್ಟೋ ಪ್ರಯೋಗಗಳಾಗಿದಾವ. ಜಲದೊಳಗ ದುರ್ಯೋಧನ ಐತಲ್ಲ, ಸುಮಾರು ತಾಸಗ ಒಳಗ ಇರ್ತಾನ ಅವನ, ಉಸಿರು ಗಟ್ಕೊಂಡ ಯೋಗ ಶಕ್ತಿ ಅಂತ್ರ. ಮ್ಯಾಲ ಭೀಮ್ ಇದ್ದ ಅವ್ನ್ ಗದಾಯುದ್ಧದಿಂತ್ರ ಹೊಡಿತಿರ್ತಾನ, ಕೆಳಗ್ ಹೋಗಿ ಮೀನುಗಳು ಕಪ್ಪೆಗಳು ಅವನ ಕಾಡ್ತಿರ್ತಾವ. ಭೀಮ ದುರ್ಯೋಧನ ಅಂದ್ರ ಗದಾಯುದ್ಧದಾಗ ಬರ್ತದದ. ಅದು ಏನಂದ್ರ ನೀರೊಳಗೆ ಬೆರೆತನ ಬೆವರತ್ತ, ನೀರೊಳಗ ಅವ್ನ್ ಬೆವರು ಬಂದಿತ್ತಂತ ಅವ್ನ್ ದುರ್ಯೋಧನಗ. ಅವು ಸ್ವಲ್ಪ ಭಾಳ ದಿವಸದಿಂದ ಓದಿದ್ದು ನನಗೆ. ಆ ತರ ವಿಜ್ಞಾನ ನಮ್ಮಲ್ಲಿತ್ತು. ಆ ವಿಜ್ಞಾನ ಎಲ್ಲ ಮರ್ತಾ ಇದ್ದೇವೆ ನಾವೀಗೆಲ್ಲ ಪ್ರಪಂಚದಲ್ಲಿ ಈಗ ನಮ್ಮ ಭಾರತೀಯರು. ಅಂತ ವಿಜ್ಞಾನವನ್ನ ಐತಲ್ಲ, ಅವಾಗ ಅವ್ರು ಹೇಳ್ತಾರ ಏನಂತ ಹೋಗಿದಾನೆ. ಅದಕ್ಕೆ ನಾವೇನಾಗಿದ್ದೇವೆ ಅಂದ್ರ ಪ್ರತಿಯೊಂದು ಓಣಿ ಓಣಿಯಲ್ಲಿ ಗಣಪತಿ ಇಡ್ತೀವಿ. ಅವತ್ತ ಗಣೇಶೋತ್ಸವ ಅಂತ ಸಂಪೂರ್ಣವಾಗಿ ಎಲ್ಲರೂ ಐತಲ್ಲ, ಇವತ್ತು ಗಣಪತಿ ಐತಿ ಕಳಿಸ್ಬೇಕು, ಡಿಜೆ ಹಚ್ಬೇಕು, ಸುಮ್ಮನೆ ಹೊಟ್ಟೆ ತುಂಬ ಸರಾಯಿ ಕುಡಿಬೇಕು, ಮಕ್ಕಳ ಮರಿನ ಕುಂದಿರ್ಸ್ಬೇಕು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನ್ ಹೇಳ್ತತಿ, ವಿಜ್ಞಾನ ಹೇಳ್ತದಂದ್ರ 65 ಹರ್ಟ್ಸ್ಗಿಂತ ಜಾಸ್ತಿ ಹೆಚ್ಚಿರ ಐತಲ್ಲ ಮಕ್ಕಳು ಮತ್ತು ಮುದುಕರು ಸುಮಾರು ಐತಲ್ಲ, ಎಷ್ಟೋ ಜನ ಐತಲ್ಲ ಕಿವುಡ್ರಾಗ್ತಾರ. ಹೃದಯ ಕಾಯಿಲೆ ಇದ್ದವ್ರ ಐತಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರ. ನಿಮಗ ನಮಗ್ ಭರೋಸಾ ಬರ್ದಿದ್ರ ಅಕಸ್ಮಾತ್ ನಿಮ್ಮಲ್ಲಿ ಯಾರು ಡಾಕ್ಟರ್ ಗಿಕ್ಟರ್ ಆಗಿದ್ರ ಮೊದಲು ಒಂದು ಕಿವಿ ಚೆಕ್ ಮಾಡಿಸ್ಕೋರಿ. ಆಮೇಲೆ ನೀವು ಡಿಜೆ ಹೆಚ್ಚಿಸಿ ಮಕ್ಕಳನ್ನೆಲ್ಲ ಕುಣಿಸಿ ಮತ್ತೊಂದ್ ಸಾರಿ ಹೋಗಿ ಐತಲ್ಲ ಅಲ್ಲಿ ನಿಂದಿಸ್ರಿ. ನೀವು ವಿಚಾರ ಮಾಡ್ತಾರೆ ಅಂದ್ರ ಯಾಕಂದ್ರ ಮನುಷ್ಯ ನಾವು ಏನ್ ಹೇಳ್ತಾವ ನಾಗರಿಕತೆ ಹೇಳ್ತಾವ, ನೀವು ಅದನ್ನ ಬಿಂಬಿಸ್ತಾರೆ ಅಂದ್ರೆ ನಿಮ್ಮ ಕರ್ಮ ಅದ, ನಾನೇನ್ ಮಾಡಕ್ಕಾಗಲ್ಲ. ಅವ್ನು ಮುಂದ್ ಮುಂದ್ ತಗುವಂತದ್ ಮಾಡ್ರಿ. ಎಲ್ಲಾ ಹೆಣ್ಮಕ್ಳು ಐತಲ್ಲ ನಿಮ್ಮನ್ನ ಏನ್ರಿ ಇವ್ರ ರಾತ್ರಿ 10ರ ಮೇಲಂಕ ಯಾರು ಹೆಣ್ಮಕ್ಳು ಹೊರಗೆ ಬರುದಿಲ್ಲ. ಯಾಕಂದ್ರೆ ಎತ್ತರ ಕುಡ್ದಿರ್ತಾವ, ಎತ್ತರ ಮಾಡ್ತಿರ್ತಾವ. ಅದಕ್ಕೆ ಐತಲ್ಲ ಅದೇ ಟೈಮ್ದಲ್ಲಿ ಬೆಳಿಗ್ಗೆ ಐತಲ್ಲ ಇನ್ನ ನಿಮ್ ಮಧ್ಯಾಹ್ನದ 4 ಗಂಟೆ, ಸಾಯಂಕಾಲ 4 ಗಂಟೆಗೆ ಸ್ಟಾರ್ಟ್ ಮಾಡಿ 10 ಗಂಟೆ ಒಳಗಾಗೇನ ನಿಮ್ಮ ಐತಲ್ಲ ವಿಸರ್ಜನೆ ಮಾಡುವಂತ ಇದನ್ ಮಾಡ್ಕೊರಿ. ಎಲ್ಲರೂ ಬಂದು ಹೆಣ್ಮಕ್ಳು ಮಕ್ಕಳು ಬಂದು ಹೊರಗೆ ಚಂದಾಗಿ ನೋಡ್ತಾರ ಅದನ್ನ. ನಿಮ್ಮನ್ನ ಐತಲ್ಲ 10, 10:30 ಆದ್ಮೇಲೆ ಯಾರು ನಿಮ್ಮನ್ನ ನೋಡಲ್ಲಂಗ ಪರಿಸ್ಥಿತಿ ಆಗಿರ್ತತಿ. ಯಾಕರಪ್ಪ ಅಂತ ಅನಿಸ್ತೈತ. ಅದು ವಾಸ್ತವದಾಗ ನಾವು ಮಾತಾಡಿದ್ರೆ ಐತಲ್ಲ, ಇದು ಸಾರ್ವಜನಿಕ ಇದ್ರೊಳಗ ಸ್ವಲ್ಪ ಆಡ್ ಕಾಣಿಸ್ತದ, ಇಷ್ಟ ಸ್ಮೆಲ್ ಬರ್ತಿರ್ತದ, ಇಷ್ಟು ಇದಾಗ್ತಿರ್ತದ. ಕ್ವಶನ್ ನೀವು ನಮ್ಮನ್ನ ಕ್ವಶನ್ ಕೇಳ್ತಾರಂದ್ರೆ ಆದಾಗೆಲ್ಲ ಇದಾಗೆಲ್ಲ ಅಂತ ನಿಮ್ದು ಐತ್ರಿ. ನಿಮ್ಮ ಮೂಲಭೂತ ಹಕ್ಕುಗಳದಾವ ಅಂತಾರೆ, ನಿಮ್ಮ ಮೂಲಭೂತ ಕರ್ತವ್ಯಗಳದಾವ ಸಂವಿಧಾನಬದ್ಧವಾಗಿ. ಮೂಲಭೂತ ಕರ್ತವ್ಯಗಳದಾವ. ನೀವು ಮಾಡುವಂಥದ್ದು ಮಾಡ್ಬೇಕು. ಊರನ್ನ ಸ್ವಚ್ಛ ಇಟ್ಕೋಬೇಕು, ಗಟಾರನ್ನ ಸ್ವಚ್ಛ ಇಟ್ಕೋಬೇಕು, ನಿಮ್ಮ ಮನೆ ಸ್ವಚ್ಛ ಇಟ್ಕೋಬೇಕು. ಸಾರ್ವಜನಿಕವಾಗಿ ನಿಮ್ಮ ಕರ್ತವ್ಯಗಳದಾವ. ಅವನು ಕರ್ತವ್ಯ ಮಾಡಿದ್ರೆ ಮರ್ತು ಬಿಟ್ರಿ ಎಲ್ಲ ಬರೀ ಮೂಲಭೂತ ಹಕ್ಕುಗಳನ್ನ ಕೇಳಕ್ ಕಲ್ತರಿ. ಅದು ಏನೋ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.